ಬಾಕಿ ಸಾಲವನ್ನೇ ಭಾರೀ ದೊಡ್ಡ ಅವ್ಯವಹಾರ ಎಂದು ಬಿಂಬಿಸಿ ನಮ್ಮ ಮೇಲೆ ಗೂಬೆ ಕೂರಿಸಲು ಹೊರಟಿದ್ದಾರೆ. ನಮ್ಮದು ಯಾವ ತಪ್ಪು ಕೂಡ ಇಲ್ಲ ಎಂದು T S S ಹಿಂದಿನ ಕಾರ್ಯಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ಹೇಳಿದರು. ಅವರು ಮಾಧ್ಯಮಗೋಷ್ಠಿ ನಡೆಸಿ ಹಿಂದಿನ ಆಡಳಿತ ಮಂಡಳಿಯಿಂದ ದೊಡ್ಡ ಅವ್ಯವಹಾರ ನಡೆದಿದೆ ಎಂಬ ಹಾಲಿ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಆರೋಪಕ್ಕೆ ಸ್ಪಷ್ಟೀಕರಣ ನೀಡಿದರು. ನಾವು ಸಂಸ್ಥೆಯ ಹಿತದೃಷ್ಟಿಯಿಂದ ಸಾಲ ಕೊಟ್ಟಿದ್ದು ನಿಜ, ಇದರಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ. ಹಳೆ ಸಾಲ ವಸೂಲಿಗೆ ಸಹಕಾರ ಕೇಳಿದ್ರೆ ನಾವು ನೀಡುತ್ತಿದ್ದೆವು. ಆದರೆ ಕೇವಲ ಸ್ವಾರ್ಥ, ದ್ವೇಷ ಸಾಧನೆಯಿಂದ ಸಾಲ ವಸೂಲಿ ಮಾಡದೆ ಕೇಸ್ ಹಾಕಿದ್ದಾರೆ ಎಂದರು.
ಮೊನ್ನೆ T S ಎಸ್ನಲ್ಲಿ T S S ಅಧ್ಯಕ್ಷರಾದಂಥ ಶ್ರೀಮಾನ್ ಗೋಪಾಲಕೃಷ್ಣ ವೈದ್ಯ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದವಾಗ ಒಂದಷ್ಟು ವಿಷಯಗಳನ್ನು ಹೇಳಿದ್ರು. ಅದರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸಂಘ ಹಿಂದಿನ ಆಡಳಿತ ಮಂಡಳಿಯವರು ಬಹಳ ದೊಡ್ಡ ಅವ್ಯವಹಾರವನ್ನು ಮಾಡಿದ್ದಾರೆ, ಭಾಳ ತಪ್ಪು ಮಾಡಿದ್ದಾರೆ ಹೇಳುವಂಥದ್ದನ್ನು ಅವರು ಪದೇ ಪದೇ ಈಗ ಬಂದಾಗಿಂದನೂ ಈಗ ಇಲ್ಲಿವರೆಗೂ ಅದನ್ನೇ ಹೇಳ್ತಾ ಇದ್ದಾರೆ. ಅದು ತಪ್ಪು. ಯಾಕಂದರೆ ನಾವು ಈಗೇನು ಅವರು ಸ್ಪೆಷಲ್ ಆಡಿಟ್ ಹೇಳಿ ಏನು ಮಾಡಿದ್ದಾರೆ, ಅದೇ ಥರ ನಾವು ಅದೇ ಇವ್ರ ಹತ್ರ ನಾವು ಆಡಿಟ್ ಮಾಡಿಸಿ ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿ ಅದೇ ಪ್ರಕಾರ ನಾವು ಇದು ಮಾಡಿದ್ದು, ನಾವು ಲಾಭದಲ್ಲಿದ್ದೇವೆ, ಸರಿ ಇದೆ ಹೇಳುವಂಥದ್ದು. ನಾವು ಈಗ ಒಂದು ಕಪೋಲಕಲ್ಪಿತವಾಗಿರುವಂಥ ಒಂದು ಅವರು ಮೊದಲಿಂದ ಹೇಳ್ತಾ ಬಂದಿದ್ದಂಥ ವಿಷಯವನ್ನೇ ಇನ್ನು ಅದನ್ನು ಖರೆ ಮಾಡಲಿಕ್ಕೆ, ಆ ಸುಳ್ಳನ್ನು ಖರೆ ಮಾಡಲಿಕ್ಕೆ ಸ್ಪೆಷಲ್ ಇದನ್ನು ಆಡಿಟ್ ಅಂತೇಳಿ ಮಾಡಿಕೊಂಡು ಅದನ್ನು ಅವರು ಅವರೇ ಯಾವ ಆಡಿಟರ್ ನೇಮ್ಸ್ ನೇಮಿಸ್ಕೊಳ್ಳಿಕ್ಕೆ ಬರುವುದಿಲ್ಲ, ಅವರೇ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡಿ ಜನರಿಗೆ ತಪ್ಪು ದಾರಿಯನ್ನು ಹಿಡಿಸ್ತಾ ಇದ್ದಾರೆ. ಇದು ಇದು ತಪ್ಪು. ಮತ್ತು ಅವರು ಈ ಮಧ್ಯಂತರದ ಹೇಳಿಕೆ ಹೇಳಿ ಏನು ಕೇಸ್ ಹಾಕಿದ್ದಾರೆ ಐದಾರು, ಅದು ಮಾಡಲಿಕ್ಕೆ ಬರುವುದಿಲ್ಲ, ಮಧ್ಯಂತರ ವರದಿ ಇಲ್ಲ, ಎಲ್ಲೂ ಪರ್ಮಿಷನ್ನೂ ಇಲ್ಲ. ಅದಕ್ಕೆಲ್ಲ ಸಾಕ್ಷಿಗಳನ್ನು ನಾವು ತಂದಿದ್ದೇವೆ, ತಮಗೆ ಅವಗಾಹನೆಗೆ ಕೊಡ್ತೇವೆ. ಒಂದು ವರ್ಷದಲ್ಲಿ ಮೂರು ಇದನ್ನು ನಮ್ಮ ಮೆಂಬರಿಗೆ ಕೊಟ್ಟರು. ಒಂದಕ್ಕೊಂದಕ್ಕೆ ಸರಿ ಇಲ್ಲ, ಸರಿಯಾದಂಥ ಬ್ಯಾಲೆನ್ಸ್ ಶೀಟ್ಗಳು ಸರಿಯಾಗಿಲ್ಲ. ಅದನ್ನು ಏನಾಗ್ತದೆ, ನಮ್ಮ ಮೆಂಬರಿಗೆ ಏನೋ ಒಂದು ಪಕ್ಕ ಏನಿದೆ ಮತ್ತೊಬ್ಬನಿಗೆ ಬೈತಾ ಹೋಗ್ಬಿಟ್ರೆ ಇವರು ಹೋ ಇವರೇನೋ ಮಾಡಿದಾರೆ ಹೇಳಿ ತಿಳ್ಕೊಳ್ತಾರೆ. ತಪ್ಪು ನಮ್ಮದೇನೂ ಇಲ್ಲ, ನಾವು ಸರಾಸಟ್ಟಾಗಿ ಹೇಳ್ತೇವೆ. ಮತ್ತು ಸಾಲ ಕೊಟ್ಟಿದ್ದು ಹೌದು, ಸಾಲ ಕೊಟ್ಟಿದ್ದು ಉದ್ದೇಶಪೂರ್ವಕವಾಗಿ ನಾವು ಸಾಲ ಕೊಟ್ಟಿದ್ದೇವೆ, ಅದು ಸಂಸ್ಥೆಯ ಲಾಭದ ಸಲುವಾಗಿ ಕೊಟ್ಟಿದ್ದೇವೆ. ಸಾಲವನ್ನು ವಸೂಲಿ ಮಾಡಲಿಕ್ಕೆ ಇವ್ರಿಗೆ ಬರುವುದಿಲ್ಲ, ಅವ್ರ ಮೇಲೆ ಕುಸ್ತಿ ಹೋಗ್ತಾರೆ, ಜಗಳ ಮಾಡ್ತಾರೆ, ಇಲ್ದೋ ಕೇಸ್ ಹಾಕ್ತಾರೆ, ಆದಾಗ ಸ್ವಾಭಾವಿಕವಾಗಿ ಸಾಲ ಬರುವುದಿಲ್ಲ, ನಮ್ಮ ಉತ್ಪನ್ನ ಅಂತ ಬಡ್ಡಿನೂ ಬರುವುದಿಲ್ಲ. ಅವರನ್ನು ಇವರಿಗೆ ಮನಸ್ತಾಪ ಇದ್ದರೆ ನಮ್ಮ ಮೇಲೆ ಇದ್ದರೆ ಅವರನ್ನು ಏನು ಕರೆದು ನಮ್ಮ ಹತ್ರ ಹೇಳ್ಬೋದಾಗಿತ್ತು. ಅದನ್ನು ಮಾಡ್ದೇ ಅವ್ರ ಮೇಲೆ ಕೇಸ್ ಹಾಕಿ ಇದು ಮಾಡಿ ಸುಮ್ಮನೆ ಅವರ ಜಾಗ ಎಲ್ಲ ಅಟ್ಯಾಚ್ಮೆಂಟ್ ಮಾಡಿ ಅವರಿಗೆ ವ್ಯವಹಾರಕ್ಕೆ ಭಾಳ ತೊಂದರೆಯನ್ನು ಮಾಡ್ತಾ ಇದ್ದಿದ್ದು ಇದು ಅಪರಾಧ. ಈಗ ಓವರ್ ಫೈನಾನ್ಸ್ ಈಗ ಅವನ ಇದು ಮಿತಿಗಿಂತ ಜಾಸ್ತಿ ಕೊಟ್ಟರೆ ಒಂದು ಲಿಮಿಟ್ ಇರುತ್ತೆ, ಇಂಥವ್ನಿಗೆ ಇಂತಿಷ್ಟು ಎಕರೆ ಇದ್ದು ಅಥವಾ ಇಂತಿಷ್ಟು ಉತ್ಪನ್ನ ಆಗ್ತು, ಅವನು ಇಂತಿಷ್ಟು ಅವರಿಗೆ ಸಾಲ ಕೊಡ್ಲಿಕ್ಕೆ ಬರ್ತು ಅಂತ ಹೇಳೋದೊಂದು ಇರ್ತು ನಿಯಮ. ಆ ನಿಯಮವನ್ನು ಮೀರಿ ಕೊಟ್ಟಾಗ ಆ ನಿಯಮ ಮೀರಿ ಕೊಡೋದಕ್ಕೆ ಏನು ಜವಾಬ್ದಾರಿ ಇದ್ದು ನಮಗೆ ಹೇಳುವಂಥದ್ದನ್ನು ಒಂದು ಬೇರೆ ಏನು ಕೊಟ್ಟವ ಅಂತಂದರೆ ಸದಸ್ಯರಿಗೆ ಅನುಕೂಲ ಆಗಲಿ ಹೇಳುವಂಥ ಒಂದು ಆ ಒಂದು ಯೋಜನೆಯನ್ನು ತಂದ್ವಿ. ಅದು ಬರೇತಾಗಿ ಇದು ಮಾಡಲಿಲ್ಲ, ನಾವು ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡಿ ಅದನ್ನು ಸಂಸ್ಥೆಗೆ ಏನು ಲಾಸ್ ಆಗ್ತದೆ, ಲಾಭ ಆಗ್ತದೆ, ನಂತರ ಸದಸ್ಯನಿಗೆ ಏನು ಲಾಭ ಆಗ್ತದೆ ಹೇಳೋದನ್ನು ವಿಚಾರ ಮಾಡೇ ಮಾಡಿದ್ದು. ಆ ಒಂದು ಯೋಜನೆಯನ್ನು ಮಾಡಿದವರೆಲ್ಲ ನಮ್ಮ ಒಂದು ಬೆಂಬಲಿಗರು ಹೇಳುವಂಥ ಒಂದು ಅವರ ಒಂದು ಇದರಿಂದ ಅವರಿಗೆ ಬಹಳ ಒಂದು ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಸಂಸ್ಥೆಯ ಸದಸ್ಯರು ಅವರ ಮೇಲೆ ಕ್ರಿಮಿನಲ್ ಕೇಸು ಬಾಕಿ ಕೇಸ್ ಅಂತ ಹಾಕುವಂಥದ್ದು ಏನಿದೆ, ಅವರನ್ನು ಕರೆದು ಮಾತಾಡಲಿಕ್ಕೆ ಇವರಿಗೆ ಮುಖ ಇಲ್ವ ಅಂತೇಳಿ ನಾನು ಕೇಳ್ತಾ ಇದ್ದೆ. ಅವ್ರ ಮೇಲೆ ಪದೇ ಪದೇ ಕ್ರಿಮಿನಲ್ ಕೇಸು ಬಾಕಿ ಕೇಸ್ ಹಾಕ್ತಾರೆ, ನಮ್ಮ ಮೇಲೆ ಹಾಕಲಿ, ನಾವು ಏನೋ ಅಲ್ಲಿ ಭಾಳ ಕೋಟ್ಯಾಂತರ ರೂಪಾಯಿ ಹೊಡ್ಕೊಬಂದವರು, ಆ ಉದ್ದೇಶದಿಂದ ನಮ್ಮ ಮೇಲೆಲ್ಲ ಹಾಕ್ತಾ ಇದ್ದಾರೆ. ಆದರೆ ಸಂಸ್ಥೆಯ ಸದಸ್ಯರು ಅವ್ರು ನಾಳೆ ಅಲ್ಲಿ ವ್ಯವಹಾರ ಮಾಡಬೇಡ. ಮತ್ತು ನಮ್ದು ಎಲ್ಲರದ್ದು ಅಕೌಂಟನ್ನು ಸೀಜ್ ಮಾಡಿದ್ದಾರೆ. ಇವ್ರಿಗೆ ಯಾರಿಂದ ಪರ್ಮಿಷನ್ ಬಂತು? ನಮ್ಮ ಅಕೌಂಟನ್ನು ಸೀಜ್ ಮಾಡಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಹೇಳುವಂಥದ್ದು ನಿಮ್ಮ ಮುಖೇನ ಅವರಿಗೆ ಈ ವಿಷಯವನ್ನು ತಿಳಿಸಿ ಅವರಿಂದ ಉತ್ತರವನ್ನು ಅಪೇಕ್ಷಿಸ್ತಾ ಇದ್ದೆ. ಮತ್ತು ವಿಶೇಷತಃ ನಮಗೆ ಬೇಕಾಗಿದ್ದು ನಮ್ಮ ಸದಸ್ಯರಿಗೆ ನಿಜವಾದ ನೈಜ ಚಿತ್ರಣವನ್ನು ನಾವು ಕೊಡಲಿಕ್ಕೆ ಇದನ್ನು ಕರೆದಿದ್ದು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೂ ಇದಿಲ್ಲ, ನಾವೆಲ್ಲ ಒಂದೇ. ಟೈಪ್ ಮಾಡಿ ಕೊಟ್ಟಿದ್ದು ಹೌದು. ಅದರೊಳಗೆ ಇವರು ಹೀಗೆ ಹೇಳಿದ ಕೂಡ ನಾನು ಸಂಬಂಧಪಟ್ಟಂಥ ಆ ಒಂದು ಇದರೊಳಗೆ ಕೇಳಿದೆ. ಅವರೆಲ್ಲ ನನ್ನ ನನ್ನ ಅಹವಾಲುಗಳನ್ನು ಕೇಳಿ ಅದು ಅವಶ್ಯಕತೆ ಇಲ್ಲ, ನೀವು ಪಬ್ಲಿಕ್ನಲ್ಲಿ ಕೊಟ್ಟಿದ್ದೀರಿ, ಅದು ಲಿಖಿತವಾಗಿ ಕೊಡಬೇಕು ಅಂತ ಹೇಳಿದ್ದೆ. ಲಿಖಿತ ಅಂದರೆ ಹಸ್ತಾಕ್ಷರ ಬರೆದು ಕೊಡಬೇಕು ಅಲ್ಲ, ಹೇಗೂ ಆಗ್ತದೆ. ನೀವು ಲಿಖಿತವಾಗಿ ಕೊಟ್ಟಿದ್ದೀರಿ, ನೀವೇ ಪಬ್ಲಿಕ್ನಲ್ಲಿ ಕೊಟ್ಟಿದ್ದೀರಿ ಹೇಳಾದ್ಮೇಲೆ ಅದು ಸಿಂಧು ಅದು ಹೇಳುವಂಥದ್ದನ್ನು ನನಗೆ ಅವರು ಮಾಹಿತಿಯನ್ನು ಕೊಟ್ಟರು. ಮತ್ತು ಅಲ್ಲದೆ ಈಗ ಇವರು ಇಷ್ಟೆಲ್ಲ ಕಾಯ್ದೆ ಹೇಳುವಂಥವ್ರು, ಇವರು ಟರಾವನ್ನು ಇವರು ಪ್ರಿಂಟ್ ಮಾಡ್ತಾರೆ, ಟೈಪ್ ಮಾಡ್ತಾರೆ, ಟೈಪನ್ನು ಹಚ್ತಾರೆ. ಅದು ಸಂಜೆನೋ ಅವ್ರ ಹಸ್ತಾಕ್ಷರದಲ್ಲಿ ಬರೀಬೇಕು, ಅವ್ರು ಇದ್ರೊಳಗೆ ಹೇಳುವಂಥದ್ದನ್ನು ಅವರು ತಿಳ್ಕೊಳ್ಬೇಕು. ಇದು ಅದು ಸರಿ ಹೇಳಾದರೆ ಇದು ಸರಿ. ಈಗ ಅದು ಕೊಡಲಿಕ್ಕೇನೋ ತೊಂದರೆ ಇಲ್ಲ ಆಗಿತ್ತು, ಒಂದು ಬರ್ಕೊಡ್ಬೋದಾಗಿತ್ತು. ಅದು ಡೇಟ್ ಬೇರೆ ಆಗ್ತದೆ, ಇದು ಬೇರೆ ಆಗ್ತದೆ, ಕಡೆಗೆ ಮತ್ತೇನೋ ಒಂದು ಇಟ್ಕೊಂಡು ಇದು ಮಾಡ್ತಾರೆ. ಹಾಗಾಗಿ ನಾನು ಕೊಡಲಿಲ್ಲ. ಮತ್ತೆ ಅದನ್ನು ಅದಕ್ಕೆ ಹಾಕ್ತಾ ಇದ್ದಾರೆ. ಮುಂದೆ ಆ ಅಮೌಂಟ್ ಬಂದರೆ ಏನು ಮಾಡ್ತಾರೆ, ಲಾಭವನ್ನು ಲಾಸಿಗೆ ಹಾಕ್ತಾ ಇದ್ದಾರೆ, ಅದಕ್ಕೆ ಜಮಾ ಕೊಡ್ತಾ ಇದ್ದಾರೆ.
ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಲಾಸ್ ತೋರಿಸಿದ್ದು, ಸಾಲ ಕೊಟ್ಟಿದ್ದು ಲಾಸಿಗೆ ಹಾಕಿದ್ದಾರೆ.
ಅಲ್ಲ, ಈಗ
ವಸೂಲಿ ವಸೂಲಿ ಕ್ರಮ ತಗೊಳ್ಳದೆ ಇವರು ಅದು ಲಾಸಿಗೆ ತೋರಿಸಿದ್ರು.
ಹಂಗಲ್ಲ, ಇದನ್ನ ಅವರು ನೂರ ಇಪ್ಪತ್ತ್ಮೂರರಲ್ಲಿ ಈ ಸರನ ಇಪ್ಪತ್ತು ಕೋಟಿಯನ್ನು ಅದಕ್ಕೆ ಜಮಾ ಲಾಭದಲ್ಲಿ ಕಳೆದ್ರು.
ಅಲ್ಲ, ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಕೊಂಚ ಲಾಭದಲ್ಲಿ ಕಳೆದ್ರು. ಆ ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಲಾಭದ ಅದು ನುಕ್ಸಾನ್ ಹೇಗೆ ಕೇಳಿದ್ರೆ ಸಾಲ ಕೊಟ್ಟಿದ್ದ ದುಡ್ಡು
ಸಾಲ ವಾಪಸ್ ಬಂದರೆ ಏನು ಮಾಡ್ತಾರೆ ಇವರು?
ನಾನು ಹೇಳುದು, ಸಾಲ ಕೊಟ್ಟಿದ್ದು ದುಡ್ಡು.
ಸಾಲ ವಾಪಸ್ ಬಂದರೆ ಸಂಸ್ಥೆಗೆ ಸಿಗುವುದಿಲ್ಲ, ಗೌರ್ಮೆಂಟಿಗೆ ಹೋಗ್ತದೆ.
ಹಾ, ಸಾಲ ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಅದ್ರ ಮೇಲೆ ಕ್ರಮ ತಗೊಂಡೆ ಆಗದೆ ಹೋಗಿದ್ರೆ ನುಕ್ಸಾನಿ ಆಗ್ಬೋದಾಗಿತ್ತು. ಕ್ರಮ ತಗೊಳ್ಳೋದನ್ನೇ ಲಾಸಿ ತೋರಿಸಿದ್ರು.
ಈಗ ನೀವು ಹೇಳಿದ್ರಿ ಆ ಜನತಾ ಬಜಾರ್ದು ಬಿಲ್ಡಿಂಗ್ ಕಟ್ಟುವಂಥದ್ದು ಇದು, ಅದು ಜನತಾ ಬಜಾರದ್ದು ಟಿ ಎಸ್ ಎಸ್ ಜಾಗನೇ, ಜನತಾ ಬಜಾರದ್ದಲ್ಲ. ಅಲ್ಲಿ ಇಪ್ಪತ್ತು ಗುಂಟೆ ಟಿ ಎಸ್ ಎಸ್ಸದ್ದು, ಆರು ಗುಂಟೆ ಜನತಾ ಬಜಾರದ್ದು. ನಾವು ಅವರು ಪರ್ಮಿಷನ್ ಇಲ್ಲ ಹೇಳ್ತಾರೆ, ಪರ್ಮಿಷನ್ ಇದೆ, ಪರ್ಮಿಷನ್ ತೊಗೊಂಡು ಅದನ್ನೆಲ್ಲ ಇದು ಮಾಡಿ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ವಿ. ಪರ್ಮಿಷನ್ನಿಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ ಮೂರು ತಿಂಗಳು ನಾವು ಲೇಟ್ ಮಾಡಿದ್ವಿ. ಯಾಕಂತಂದರೆ ಅಲ್ಲಿ ಜನತಾ ಬಜಾರ್ ಕೆಲಸ ಮಾಡ್ತಾಯಿತ್ತು, ಅವರಿಗೆ ಬೇರೆ ಕಡೆ ವ್ಯವಸ್ಥೆಗೆ ಅವ್ರ ಹತ್ರ ಹೇಳಿದ್ವಿ, ಅವರು ಅದನ್ನು ಮಾಡಲಿಲ್ಲ. ಕಡೆಗೆ ನಾವೇ ಅದನ್ನು ಬೇರೆ ಒಂದು ಜಾಗವನ್ನು ಹುಡುಕಿ ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡಿ ನಾವು ಡೆಮಾಲಿಷ್ ಮಾಡಿ ಶುರು ಮಾಡಿದ್ವಿ. ಆವಾಗ ನಮ್ಮ ಹತ್ರ ಪರ್ಮಿಷನ್ ಇತ್ತು. ನಂತರ ಅದು ಪಾಯ ಆಗಿ ಪಿಲ್ಲರ್ ಏಳು ಟೈಮಿಗೆ ಕರ್ನಾಟಕ ಸರ್ಕಾರ ಏನು ಮಾಡ್ತು ಅಂದರೆ ಎ ಪಿ ಎಮ್ ಸಿ ಯಾರ್ಡ್ನಲ್ಲಿ ಎರಡು ಮೂರು ಬ ಅಂತಸ್ತು ಮಾಡ್ಲಿಕ್ಕೆ ಬರೋದಿಲ್ಲ, ಫಸ್ಟ್ ಇದು ಒಂದೇ ಅಂಥೇಳಿ ಆರ್ಡ್ರ್ ಹಾಕ್ತು. ಆ ಇದ್ರ ಮೇಲೆ ನಾವು ಗೌರ್ಮೆಂಟಿಗೆ ಮತ್ತು ಆಗಿನ ಇವರು ಕೋಆಪ್ರೇಟಿವ್ ಮಿನಿಸ್ಟ್ರೇ ಇವರಾಗಿದ್ದರು ಸೋಮಶೇಖರ್, ಅವರನ್ನು ಭೇಟಿ ಮಾಡಿ ಅವರು ಆಯಿತು ನೋಡುವ ಈ ಸರಿ ಇದು ಮಾಡುವ ಅಂತಂದರು. ತನ್ನ ಮಧ್ಯದಲ್ಲಿ ಇಲೆಕ್ಷನ್ ಬಂತು. ನಮ್ಮ ಇಲೆಕ್ಷನ್ನು ಬಂದಿದ್ದರಿಂದ ನಾವು ಅದಕ್ಕೆ ಮತ್ತೆ ರಿಟರ್ನ್ ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೋಗಲಿಲ್ಲ. ಆ ಒಂದು ಉದ್ದೇಶದಿಂದ ಅದು ಹಾಗೇ ಇತ್ತು. ನಾವು ಯಾವುದೂ ಗೋರ್ಮೆಂಟಿನ ಅಳ ಇದು ಪರ್ಮಿಷನ್ ಇಲ್ಲದೆ ನಾವು ಮಾಡಲಿಲ್ಲ. ಮೊನ್ನೆ ನಮ್ಮ ಉಪಾಧ್ಯಕ್ಷರಾದಂಥ ಎಮ್ ಎನ್ ಭಟ್ರು ಜ ಜನತಾ ಬಜಾರ್ ಜನರ ಮೀಟಿಂಗ್ನಲ್ಲಿ ಪರ್ಮಿಷನ್ ಇಲ್ಲದೆ ಕಟ್ಟಿದ್ರು ಹೇಳಿ ಹೇಳಿದ್ರು. ದಯವಿಟ್ಟು ಅದು ಸುಳ್ಳು. ನಾವು ಮತ್ತೆ ಜನತಾ ಬಜಾರದ್ದು ನಾವು ಸಪ್ರೇಟಾಗಿ ಅಲ್ಲಿ ಆ ಆರು ಗುಂಟೆಗೂ ಬಿಲ್ಡಿಂಗ್ ಕಟ್ಟಲಿಕ್ಕೆ ನಾವು ಪ್ಲ್ಯಾನ್ ತೊಗೊಂಡು ಅದ್ರದ್ದು ಸಪ್ರೇಟ್ ಪರ್ಮಿಷನ್ ಇದೆ, ನಮ್ಮದು ಸಪ್ರೇಟ್ ಪರ್ಮಿಷನ್ ಇದೆ. ಎರಡನ್ನೂ ಒಂದೇ ಸರಿ ಒಂದೇ ಇದ್ರೊಳಗೆ ಮುಗಿಸುವ ಆಳುವಂಥ ಉದ್ದೇಶದಿಂದ ಮಾಡಿದ್ದಾಗಿತ್ತು. ಈಗ ಅವರು ಏನು ಮಾಡ್ತಾ ಇದ್ದಾರೆ ಏನು ಗೊತ್ತಿಲ್ಲ, ಎಲ್ಲದೂ ವೇಸ್ಟ್ ಅವರಿಗೆ. ಯಾಕಂದರೆ ದಾಸನಕೊಪ್ಪದಲ್ಲಿ ನಾವು ಎರಡು ಕೋಲ್ಡ್ ಸ್ಟೋರೇಜನ್ನು ಮಾಡಿದ್ವಿ. ಅದು ಒಂದನ್ನು ಅವ್ರಿಗೆ ಉಪಯೋಗ ಇಲ್ಲ, ವೇಸ್ಟ್ ಹೇಳ್ತಾ ಇದ್ದಾರೆ. ನಾವು ಆ ಆ ಟೈಮ್ನಲ್ಲಿ ನಾವು ಮಾಡಬೇಕಾದ್ರೆ ನಾವು ಹಾನಗಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಕೋಲ್ಡ್ ಸ್ಟೋರೇಜಿಗೆ ನಮ್ಮದು ಮಾಲನ್ನು ಒಯ್ದು ತೊಗೊಂಡೋಗಿ ಇಟ್ಕೊಳ್ತಿದ್ವಿ. ಆ ಉದ್ದೇಶದಿಂದ ನಾವು ಮಾಡಿದ್ದಾಗಿತ್ತು, ನಮ್ಮದೇ ಇರಲಿ ಅಂಥೇಳಿ. ಅವ್ರಿಗೆ ಯಾವುದು ಅಂದರೆ ಯಾವ್ದು ಯಾವ್ದು ಬರ್ತದೆ ಏನು ಹೇಳೋದು ಇಲ್ಲ. ಆ ಟೈಮ್ ರೇಟ್ ಬರುವಲ್ಲಿವ್ರಿಗೆ ನಾವು ಕಾಯಬೇಕು, ಮಾಲ್ ಹಾಳಾಗದೆ ನೋಡ್ಕೊಳ್ಬೇಕು ಆ ಉದ್ದೇಶದಿಂದ. ಮತ್ತು ಅಲ್ಲಿ ತರಕಾರಿ ಭಾಳಷ್ಟು ಬೆಳೀತಾರೆ, ಆ ತರಕಾರಿಯನ್ನು ಸರಿಯಾಗಿ ಕೋಲ್ಡ್ ಸ್ಟೋರೇಜ್ ಮಾಡಿಕೊಂಡು ಇದು ಮಾಡಿ ಮುಂದೆ ಎಲ್ಲಿಗೆ ಇದು ಮಾಡ್ಬೋದಾಗಿತ್ತು. ಅವರು ಅವ್ರು ಏನು ಮಾಡ್ತಾರೋ, ಬುದ್ಧಿವಂತರಿದ್ದಾರೆ, ಹೆಂಗೆ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ
ಅಡಿಕೆ ಈ ಶಿವಮೊಗ್ಗಕ್ಕೆ ಸಿರ್ಸಿಗೆ ಬಹಳ ಡಿಫ್ರೆನ್ಸ್ ಇದೆ. ಮೊದಲು ಐದುನೂರಿಂದ ಸಾವಿರ ರೂಪಾಯಿ ಇತ್ತು. ಇದಕ್ಕೂ ಚಾಲಿ ಮಂಗಳೂರಿಗೆ ನಮಗೆ ಐದುನೂರಿಂದ ಒಂದು ಎಂಟುನೂರು ರೂಪಾಯಿ ಡಿಫ್ರೆನ್ಸ್ ಇರ್ತಿತ್ತು. ತಾವು ಅದನ್ನು ಬ್ಯಾಲೆನ್ಸನ್ನು ನೋಡಿದ್ರೆ ಗೊತ್ತಾಗ್ತದೆ. ಆ ಪ್ರಕಾರದಲ್ಲಿ ಈಗ ಸರಿಯಾಗಿ ವ್ಯಾಪಾರ ಮಾಡದೆ ಏನೂ ಮಾಡ್ದೇ ತಮ್ಮದೇ ಅಷ್ಟು ಬಂತು ಇಷ್ಟು ಬಂತು ಸುಳ್ಳೇ ಒಂದು ಲೆಕ್ಕಪತ್ರವನ್ನು ನಿಮಗೆ ಕೊಟ್ಟರೆ, ಯಾಕಂದರೆ ಸಾರ್ವಜನಿಕವಾಗಿ ಲೆಕ್ಕಪತ್ರವನ್ನು ಸುಳ್ಳು ಕೊಟ್ಟಿದ್ದಾರೆ. ಈಗ ನಾವ್ಯಾರು ಅದನ್ನು ನೋಡೋದಿಲ್ಲ, ನಡೀತದೆ. ಆ ಲೆಕ್ಕದಲ್ಲಿ ನಾವೇನೇ ಧೈರ್ಯವಾಗಿ ಹೇಳ್ತಾ ಇರೋದಂಥದ್ದು ಏನು ಅಂತಂದರೆ, ನಾವು ಹಿಂದಿನ ಕಡವೆ ಹೆಗಡರು ಪೂಜ್ಯ ಕಡವೆ ಹೆಗಡರು ಶಾಂತಾರಾಮ ಹೆಗಡರು ಯಾವ ರೀತಿಯ ನಡ್ಸ್ಕೊ ಬಂದಿದ್ವೋ ನಾವೆಲ್ಲ ಟೀಮು ಅದೇ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಹೋಗಿದ್ದೇವೆ. ನಾವು ಯಾವುದು ಅವ್ಯವಹಾರ ದುಂದು ವೆಚ್ಚವನ್ನು ಒಂದು ಪೈಸೆ ದುಂದು ವೆಚ್ಚವನ್ನು ಸಹಿತ ನಾವು ಮಾಡ್ದೇ ನಾವು ಸಂಸ್ಥೆಯನ್ನು ನಡೆಸ್ಕೊ ಬಂದಿದ್ದೇವೆ. ಸಾಲ ಕೊಟ್ಟಿದ್ರ ಬಗ್ಗೆ ನಮ್ಮದು ಇದೆ, ಅದು ಘಂಟಾಘೋಷವಾಗಿಯೂ ಹೇಳ್ತೇವೆ, ಅದ್ರ ಬಗ್ಗೆ ಯಾವುದೂ ಮುಚ್ಚುಮರೆ ಇಲ್ಲ. ಅದಕ್ಕೆ ಸರಿಯಾದಂಥ ಆಧಾರ ಇಟ್ಟು ಸಾಲ ಕೊಟ್ಟಿದ್ದು. ಆ ಸಾಲ ಕೊಟ್ಟಿದ್ದಕ್ಕೆ ಇವರು ಇಷ್ಟೆಲ್ಲ ಇದನ್ನು ಮಾಡಿ ಸಂಸ್ಥೆಯ ಹೆಸರನ್ನು ಹಾಳು ಮಾಡಿದ್ದು, ನಮ್ಮನ್ನು ಹಾಳು ಮಾಡಲಿ, ಸಂಸ್ಥೆಯನ್ನು ಹಾಳು ಮಾಡಿ ಸಂಸ್ಥೆಯ ಹೆಸರನ್ನು ಹಾಳು ಮಾಡಿ ಇದು ಒಳ್ಳೆಯದಲ್ಲ. ಇನ್ನು
ನೆಕ್ಸ್ಟ್.
ಈಗ ನಾವೆಲ್ಲರೂ ಸೇರಿ ಕೇಳ್ತಾ ಇದ್ದಿದ್ದು ಅಂತಂದರೆ, ಇಷ್ಟೆಲ್ಲ ಮಾಡ್ತಾ ಇರಬೇಕಾದ್ರೆ ನಾವು ಹಿಂದಿನಿಂದನೂ ಹೇಳ್ತಾ ಇದ್ದೇವೆ, ಸಭೆಯಲ್ಲೂ ನಾನು ಹೇಳಿದ್ದೇನೆ, ಈಗಲೂ ಹೇಳ್ತಾ ಇದ್ದೇನೆ, ನಾವೆಲ್ಲರೂ ಸೇರಿ ಒಕ್ಕರಳಿಂದ ಸಿಕ್ಸ್ಟಿ ಫೋರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಈ ಇದು ಸುಮ್ಮನೆ ಇದಕ್ಕಿಂತ ಅದನ್ನು ಇವರು ಇವರು ರಾಜಕೀಯ ಒಂದು ಬಲದಿಂದ ಆ ಸಿಕ್ಸ್ಟಿ ಫೋರನ್ನು ನೌಕರರ ಅಧಿಕಾರ ಲೆವೆಲಲ್ಲಿ ತಡೆ ಹಿಡಿತಾ ಇದ್ದಾರೆ. ಹಾಗಾಗಿ ನಾನು ಅದನ್ನು ಒಂದು ಕೇಳ್ತೇನೆ. ಮತ್ತೊಂದು ಅಂದರೆ, ಇವರು ದ್ವೇಷ ಒಂದು ಕಳೆದ ವರ್ಷ ನಮ್ಮ ಈ I T raid ಮಾಡಿದ್ರು. ಮುಂಚಿನ ದಿವಸ ಇವ್ರದ್ದೆಲ್ಲ ಲೆಟ್ರ್ ಇಟ್ಕೊಂಡು ನಮ್ಮ ನಮ್ಮ ನಾಲ್ಕು ಜನ ಅಕ್ಕ ತಂಗಿ ಮಕ್ಕಳು ತಮ್ಮನ್ನು ಇಟ್ಕೊಂಡು ಮಾತಾಡಿದ್ವಿ. ನಾಳೆ ಎಂಥದ್ದು ಮುಗಿಸುವ ಅಂಥೇಳಿ ಒಂದು ಅಕ್ಕ ಮನೆಗೆ ಹೋದ್ಲು, ಬಾಕಿಯವರು ಮೂರು ಜನ ನಮ್ಮಲ್ಲೇ ಇದ್ದರು. ಅದು ನಸೀಬ ಅಂತಂದರೆ ಅವರು ಆ ಕಡೆ ಮತ್ತೊಂದು ಮನೆ, ಹಳೆ ಮನೆ ಇದೆ, ಅಲ್ಲಿ ಉಳಿದ್ರು. ಇಲ್ಲಿ ಬೆಳಗ್ಗೆ ಆರು ಗಂಟೆಗೆ I T ಅವರು ರೇಡ್ ಮಾಡಿದ್ರು. ಅವರು ಇದೇ ವಿಷಯವನ್ನು ಇಟ್ಕೊಂಡು ಇವರಲ್ಲಿ ಭಾಳಷ್ಟು ದುಡ್ಡಿದೆ ಹೇಳುವಂಥ ಒಂದು ಇದರಿಂದ ಪುನಃ ಪುನಃ ಒಟ್ಟೂರ ಹತ್ರ ಅದೇ ವಿಷಯವನ್ನು ಕೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂಥ ನಾವು ನಮ್ಗೆ ಗೊತ್ತಿದ್ದ ಮಾಹಿತಿಗಳನ್ನು ನಾವು ಕೊಟ್ವಿ. ಇವರೇನು ಕಳಿಸಿದ್ರು ಆ ಒಂದು ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿ ರೀ ಅಗ್ರಿಮೆಂಟಿಗೆ ಏನು ಕಳಿಸಿದ್ರು ವಿಜಯಾನಂದ ಭಟ್ರು ಸಹಿ ಹಾಕಿ, ಅದನ್ನು ಸಹಿತ ಕೊಟ್ಟೆ. ಇದಕ್ಕೆ ಇವಾಗ ಸಭ ಇವತ್ತು ಸಹಿ ಹಾಕಿ ನಾವು ಅವ್ರಿಗೆ ಮುಟ್ಟಿಸ್ಬೇಕು ಅಂತೇಳಿ ಮಾಡಿದ್ವಿ. ಅದಕ್ಕೆ ಹೀಗಿದೆ ಇದು, ಅದನ್ನು ಸೀಜ್ ಮಾಡ್ತೇನೆ ಅಂತಂದರು. ಮಾಡಲಿಕ್ಕೆ ಹಿಂಗಾಗ್ತದೆ, ನಾವು ಅವ್ರಿಗೆ ಕೊಡಬೇಕಾಗ್ತದೆ ಅಂದರು. ಇಲ್ಲ, ನೀವು ಇಲ್ಲಿ ಯಾವುದೂ ಕಾಗದ ಪತ್ರಗಳನ್ನು ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ, ನಾವು ಇದನ್ನು ಸೀಜ್ ಮಾಡ್ತೇವೆ, ರಿಟರ್ನ್ ನಮ್ಮದು ಏನು ಬರ್ತದೆ ಲೆಟ್ರ್ ಬರ್ತದೆ, ಇಲ್ದವ್ರು ನಮ್ಮ ಜನ ಬಂದು ಅದನ್ನು ಸೀ ಸೀಲನ್ನು ತೆಗೆದ ಮೇಲೆ ನೀವು ಏನು ಮಾಡ್ಕೊಳ್ಳಿ, ಅಲ್ಲಿವರೆಗೆ ಮಾಡ್ಲಿಕ್ಕೆ ಬರೋದಿಲ್ಲ ಹೇಳಿ ಅದನ್ನೂ ತಗೊಂಡು ಸೀಜ್ ಮಾಡಿಕೊಂಡು ಹೋಗಿದ್ದನ್ನು ನಾನು ಪಬ್ಲಿಕ್ಕಾಗಿ ಹೇಳಿದ್ದೇನೆ. ಈಗಲೂ ಮತ್ತೊಮ್ಮೆ ತಮ್ಮ ಮುಖಾಂತರ ಅವರಿಗೆ ಆ ವಿಷಯವನ್ನು ಮುಟ್ಟಿಸ್ತಾ ಇದ್ದೇನೆ.